ಹಾಯ್ ಹಲೋ ನಮಸ್ಕಾರ, Anika Vlogs Kannada ಚಾನಲ್ಗೆ ಎಲ್ರಿಗೂ ಸ್ವಾಗತ. ಇವತ್ತು ಸಿಂಪಲಾಗಿ ಫಿಶ್ನ ಹೇಗೆ ಫ್ರೈ ಮಾಡಿಕೊಂಡು ತಿನ್ನೋದು ಅಂತೇಳಿ ಬಂದು ಫಿಶ್ ಫ್ರೈ ರೆಸಿಪಿನ ತೋರಿಸ್ಕೊಡ್ತಾ ಇದ್ದೀನಿ. ಸೊ ಇದು ತವಾ ಫ್ರೈ ಅಲ್ಲ, ಬಟ್ ಸೂಪರ್ ರೆಸಿಪಿ. ಸ್ವಲ್ಪ ಕರಿನೂ ಸಿಗತ್ತೆ. ಚಪಾತಿ ದೋಸೆಗೆ ಎಲ್ಲ ಒಳ್ಳೆ ಕಾಂಬಿನೇಷನ್ನು. ಹಾಗೆ ರೈಸ್ ಸಾಂಬಾರಿಗೂ ಕೂಡ ಸೈಡ್ ಡಿಶ್ ಆಗಿ ಯೂಸ್ ಮಾಡ್ಬೋದು. ಹೇಗೆ ಮಾಡೋದು ನೋಡೋಣ ಬನ್ನಿ. ಇವತ್ತು ಇದಕ್ಕೆ ಬೇಕಾಗಿರುವಂಥದ್ದು ಟೊಮೆಟೊ, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಎರಡು ಲವಂಗ, ಹಾಗೆ ಒಂದು ಚಕ್ಕೆ. ಇಷ್ಟೇ ಸಾಕು, ಇದಕ್ಕಿಂತ ಜಾಸ್ತಿ ಬೇಡ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡ್ಕೊಳ್ಳಿ ರುಬ್ಬುವಾಗ. ಅಷ್ಟನ್ನು ನೀಟಾಗಿ ಈ ಥರ ತಿಕ್ ಪೇಸ್ಟ್ ಮಾಡ್ಕೊಳ್ಳಿ. ತುಂಬ ತೆಳುಗೇನು ಬೇಡ, ಸ್ವಲ್ಪ ದಪ್ಪ ದಪ್ಪದಾಗಿದ್ದರೂ ಪರವಾಗಿಲ್ಲ, ಹಾಗೆ ಚೆನ್ನಾಗಿರುತ್ತೆ. ಅದಷ್ಟನ್ನು ನೀಟಾಗಿ ರುಬ್ಕೊಂಡಾದಮೇಲೆ ಒಂದು ಪಾನ್ ತೊಗೊಳ್ಳಿ. ಪಾನ್ಗೆ ಎಣ್ಣೆನ ಹಾಕ್ಕೊಳ್ಳಿ. ಇದನ್ನು ನೀವು ದೊಡ್ಡ ಪಾತ್ರೆಗಿಂತ ಈ ಥರ ಪಾನಲ್ಲಿ ಮಾಡಿದ್ರೇ ಚೆನ್ನಾಗಿರುತ್ತೆ. ಚಿಕ್ಕ ಅಗಲ ಬಾಯಿ ಇರುವಂಥ ಪಾತ್ರೆಗಳಲ್ಲಿ ಮಾಡಿದ್ರೇ ಚೆನ್ನಾಗಿರುತ್ತೆ. ಫಿಶ್ ಕೂಡ ನೀಟಾಗಿ ಫ್ರೈ ಆಗುತ್ತೆ. ಹಾಗಾಗಿ ಸೊ ಎಣ್ಣೆ ಎಲ್ಲ ಕಾದ್ಮೇಲೆ ಸ್ವಲ್ಪ ಈರುಳ್ಳಿನ ಹಾಕ್ಕೊಳ್ಳಿ. ಈರುಳ್ಳಿ ಜಾಸ್ತಿ ಹಾಕಬೇಡಿ. ಒಂದು ಈರುಳ್ಳಿ ಇದೆ ಅಂದರೆ ಅದರಲ್ಲಿ ಕಾಲು ಭಾಗದಷ್ಟು ಹಾಕಿದ್ರೆ ಸಾಕು. ಸಣ್ಣ ಸಣ್ಣದಾಗಿ ನೀಟಾಗಿ ಕಟ್ ಮಾಡಿಕೊಂಡು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಅದಕ್ಕೆ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಸೊ ಹಸಿ ವಾಸನೆ ಹೋಗೋವರೆಗೂ ನೀಟಾಗಿ ರುಬ್ ಫ್ರೈ ಮಾಡಿ ಕೆಂಪು ಕಲರ್ ಬಂದಮೇಲೆ ನಾವು ರುಬ್ಬಿಟ್ಕೊಂಡಿರುವಂಥ ಮಸಾಲಾನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಕುದಿ ಬರ್ತಾಯಿದೆ. ಈ ಥರ ಬಬಲ್ಸ್ ಇದೆ ಅಂದರೆ ಇನ್ನೂ ಬೇಯಬೇಕು ಅಂತ ಅರ್ಥ. ಸೊ ಇದೆಲ್ಲ ನೀಟಾಗಿ ಫ್ರೈ ಆಗಲಿ. ಇದ್ರ ಜೊತೆಗೆ ಸ್ವಲ್ಪ ಅರಿಶಿನ ಹಾಗೆ ಸ್ವಲ್ಪ ಅಚ್ಕಾರದ ಪುಡಿನ ನಾನು ಆ್ಯಡ್ ಮಾಡ್ಕೋತಾ ಇದ್ದೀನಿ. ಸೊ ಹಾಕಿ ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಅಲ್ಲಿ ಬಬಲ್ಸ್ ಬರ್ತಾ ಇರೋದೆಲ್ಲ ಈಗ ಆಲ್ಮೋಸ್ಟ್ ಸ್ವಲ್ಪ ಸ್ಟಾಪ್ ಆಗ್ತಾಯಿದೆ, ನೀವು ನೋಡ್ತಿರ್ಬೋದು. ಸೊ ಅದೆಲ್ಲ ನೀಟಾಗಿ ಸ್ಟಾಪ್ ಆಯಿತು ಅಂದರೆ ಹಸಿ ವಾಸನೆ ನೀಟಾಗಿ ಹೋಗಿದೆ ಅಂತ. ಈಗ ಇದನ್ನು ನೀಟಾಗಿ ಫ್ರೈ ಮಾಡ್ಕೊಂಡಿದ್ದಾಗಿದೆ. ಒಂಥರ ಸ್ಮೆಲ್ ಅಂತೂ ಮಸಾಲೆದು ಚೆನ್ನಾಗಿ ಬರ್ತಾಯಿತ್ತು. ಸೊ ನೀವು ಯಾವುದೇ ಡಿಶ್ನ ಮಾಡಬೇಕಾದ್ರೂ ಈ ಥರ ಮಸಾಲೆನ ಕೈಯಿಂದ ರುಬ್ಬಿ ಮಾಡ್ತೀವಲ್ಲ, ಅದರ ಸ್ಮೆಲ್ ಅರೋಮ ತಗೋತಾ ಇದ್ರೇ ಒಂಥರ ಚೆನ್ನಾಗಿ ಇರುತ್ತೆ, ಊಟ ಮಾಡಿದಷ್ಟೇ ಇರುತ್ತೆ. ಸೊ ನೋಡಿ ಈಗ ಪೇಸ್ಟ್ ಎಲ್ಲ ಹಸಿ ವಾಸನೆ ನೀಟಾಗಿ ಹೋಗಿದೆ. ಇದಕ್ಕೆ ಎಷ್ಟು ನೀರು ಬೇಕು ಅಂದರೆ ನಮ್ಗೆ ಯಾವ ತಿಕ್ನೆಸ್ ಬೇಕೋ ಫ್ರೈಗೆ ಅಥವಾ ಕರಿಗೆ ಅಷ್ಟು ನೀರನ್ನು ನಾವು ಸೇರಿಸ್ಕೊಂಡು ಈ ರೀತಿ ಬಿಸಿ ಮಾಡ್ಕೊಳ್ಳೋಣ. ನೀಟಾಗಿ ಅದು ಒಂದು ಕುದಿ ಕುದಿಬೇಕು. ಈಗಲೇ ಇದಕ್ಕೆ ನಾನು ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಎಷ್ಟು ರುಚಿಗೆ ಬೇಕೋ ಅಷ್ಟು ಉಪ್ಪನ್ನು ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿ ಲಿಡ್ನ ಕ್ಲೋಸ್ ಮಾಡಿಕೊಂಡು ಕುದಿಸ್ಕೊಳ್ಳೋಣ. ಚೆನ್ನಾಗಿ ಕುದಿಬೇಕು ಫಿಶ್ಶು, ನೀಟಾಗಿ ಬೇಯಬೇಕು ಅಂದರೆ ಫಿಶ್ ಹಾಕ್ಬಿಟ್ಟು ತುಂಬ ಟೈಮ್ ಹಿಡಿಯಲ್ಲ, ಹಾಗಾಗಿ ಮಸಾಲೆ ಅನ್ನೋದು ಸ್ವಲ್ಪ ಜಾಸ್ತಿ ಚೆನ್ನಾಗಿ ಬೇಯಬೇಕು. ನೋಡಿ ಈಗ ನಾನು ಲಿಡ್ನ ಓಪನ್ ಮಾಡ್ತಾಯಿದ್ದೀನಿ. ಫೈವ್ ಮಿನಿಟ್ಸ್ ಆದಮೇಲೆ ಎಷ್ಟು ನೀಟಾಗಿ ಕುದೀತಾ ಇದೆ. ಈಗ ನಾನು ಇದಕ್ಕೆ ಫಿಶನ್ನು ವಾಶ್ ಮಾಡಿ ನೀಟಾಗಿ ಈ ರೀತಿ ಸ್ಲೈಸಸ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ನೀಟಾಗಿ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ತುಂಬ ಜಾಸ್ತಿ ಫಿಶ್ ಏನು ಯೂಸ್ ಮಾಡ್ತಾಯಿಲ್ಲ ನಾನು, ಸ್ವಲ್ಪನೇ ಯೂಸ್ ಮಾಡ್ತಾಯಿದ್ದೀನಿ.
ಈ ಥರ ಮಾಡ್ಬೋದು. ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಟೇಸ್ಟಿಯಾಗಿ ಬರುತ್ತೆ. ನೋಡ್ತಾ ಇರ್ಬೋದು ಫಿಶ್ ನೀಟಾಗಿ ಬಾಯ್ಲ್ ಆಗಿದೆ. ಸೊ ಅರ್ಧ ಫಿಶ್ ಬಾಯ್ಲ್ ಆದಮೇಲೆ ಹುಣಸೆ ರಸನ ಅದಕ್ಕೆ ಸೇರಿಸ್ಕೋಬೇಕು. ಯಾಕೆ ಹುಣಸೆ ರಸನ ಫಸ್ಟೇ ಸೇರಿಸ್ಬಾರ್ದು, ಆಮೇಲೆ ಸೇರಿಸ್ಕೋಬೇಕು ಅಂದರೆ ಈ ಕರಿಗೆ ಮಸಾಲೆ ಯೂಸ್ ಮಾಡ್ತಿರೋದ್ರಿಂದ ಹುಣಸೆ ರಸನ ಲಾಸ್ಟಿಗೆ ಸೇರಿಸ್ಕೋಬೇಕು. ಇಲ್ಲಾಂದರೆ ನೀಟಾಗಿ ಮಸಾಲೆ ಫಿಶ್ಶಿಗೆ ಹಿಡಿಯೋದಿಲ್ಲ, ಅದಕ್ಕೋಸ್ಕರ. ಸೊ ನೋಡಿ, ಈಗ ಫಿಶ್ನ ಟೂ ಸೈಡು ಈ ರೀತಿ ಫೋಲ್ಡ್ ಮಾಡಿಕೊಂಡು ನೀಟಾಗಿ ಬೇಯಿಸ್ಕೋಬೇಕು. ಮಸಾಲೆ ಕೂಡ ಆಲ್ಮೋಸ್ಟ್ ತಿಕ್ನೆಸ್ ಬಂದಿದೆ, ನೋಡ್ತಾ ಇರ್ಬೋದು. ಸೂಪರಾಗಿತ್ತು, ಟೇಸ್ಟ್ ಮಾತ್ರ ಅದ್ಧೂರಿಯಾಗಿತ್ತು. ನಾವು ಊಟ ಮಾಡಿದಾಗ ಮನೇಲಂತೂ ನಾನು ಮಾಡೋ ಕುಕ್ಕಿಂಗ್ ಅಂದರೆ ಎಲ್ರಿಗೂ ಇಷ್ಟ ಆಗುತ್ತೆ. ಸೊ ನೋಡಿ, ನೋಡ್ತಾ ಇದ್ರೇ ಫಿಶ್ಶು ಏನು ತುಂಬ ಚೆನ್ನಾಗಿದೆ ಅಂತ ಅನಿಸುತ್ತಲ್ವಾ? ಸೊ ನೀವು ಕೂಡ ಒಮ್ಮೆ ಟ್ರೈ ಮಾಡಿ, ಖಂಡಿತ ಟೇಸ್ಟ್ ಹೇಗಿತ್ತು ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ನಿಜವಾಗ್ಲೂ ನನಗಂತೂ ಫಿಶ್ ಅಂದರೆ ತುಂಬ ಇಷ್ಟ. ಇದನ್ನು ಪಾಂಫ್ರೆಟ್ ಫಿಶಲ್ಲಿ ನಾನು ಮಾಡಿರೋದು. ಯಾವುದೇ ಫಿಶಲ್ಲೂ ಕೂಡ ಇದನ್ನು ಟ್ರೈ ಮಾಡ್ಬೋದು, ತುಂಬಾ ಟೇಸ್ಟಿಯಾಗಿ ತುಂಬಾ ಚೆನ್ನಾಗಿ ಬರುತ್ತೆ. ಆ್ಯಂಡ್ ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಆಗಿಪ್ಪ. ಸಬ್ಸ್ಕ್ರಿಪ್ಷನ್ ಫ್ರೀ ಇರುತ್ತೆ, ಏನೂ ಚಾರ್ಜಸ್ ಆಗಲ್ಲ. ಆ್ಯಂಡ್ ಅದೇ ರೀತಿ ನೀವು ಸಬ್ಸ್ಕ್ರೈಬ್ ಆಗೋದ್ರಿಂದ ನನ್ನ ವೀಡಿಯೋಸ್ ಇದೇ ಥರ ರೆಸಿಪೀಸ್ ಯಾವುದೇ ಬಂದರೂ ಕೂಡ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಹಾಗಾಗಿ ನೀವು ಸಬ್ಸ್ಕ್ರೈಬ್ ಆಗಿ. And finally fish curry ready ಆಯಿತು. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಉದುರಿಸ್ತಾ ಮೇಲೆ ಗಾರ್ನಿಷಿಂಗ್ ಕೊಟ್ಟೆ. ಈಗ ನೋಡಿ ಸರ್ವ್ ಮಾಡ್ತಾ ಇದ್ದೀನಿ ಫಿಶ್ ಫ್ರೈ. ನಿಜವಾಗ್ಲೂ ಊಟನೇ ಬೇಡ, ಇದೊಂದರಲ್ಲೇ ಹೊಟ್ಟೆ ತುಂಬಿಸ್ಕೊಬಿಡ್ಬೋದು. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.